ಓಂ ಶಾಂತಿ. ಪತಿತ ಪಾವನ ಯಾರು? ವರ್ತಮಾನ ಸಮಯದ ದುಃಖ, ಅಶಾಂತಿ, ಅಧರ್ಮದ ಪತಿತ ಪ್ರಪಂಚದ ಪತಿತ ಮನುಷ್ಯರು ಹೇಗೆ ಪಾವನರಾಗುತ್ತಾರೆ? ಸುಪ್ರಸಿದ್ಧ ತೀರ್ಥಸ್ಥಾನಗಳೆಂದು ಕರೆಯಲ್ಪಡುತ್ತಿರುವ ಗಂಗಾ, ಯಮುನಾ, ಕಾವೇರಿ ಇತ್ಯಾದಿ ನದಿಗಳಲ್ಲಿ ಶಾರೀರಿಕ ಸ್ನಾನ ಮಾಡುವುದರಿಂದ ಪತಿತರು ಪಾವನರಾಗುತ್ತಾರೆಯೇ? ಅಥವಾ ಪತಿತ ಪಾವನ ಪರಮಪಿತ ಪರಮಶಿಕ್ಷಕ ಪರಮ ಸದ್ಗುರು ತ್ರಿಕಾಲದರ್ಶಿ ತ್ರಿನೇತ್ರಿ ತ್ರಿಲೋಕಿನಾಥ ನಿರಾಕಾರ ಪರಮಾತ್ಮ ತ್ರಿಮೂರ್ತಿ ಶಿವ ಪರಮಪಿತ ಬ್ರಹ್ಮಾರವರ ಮುಖ ಕಮಲದ ಮೂಲಕ ನೀಡಿದ ಗೀತಾಜ್ಞಾನದಲ್ಲಿ ಆತ್ಮಸ್ನಾನ ಮಾಡುವುದರಿಂದ ಪತಿತರು ಪಾವನರಾಗುತ್ತಾರೆಯೇ? ಈ ಮೇಲಿನ ಪ್ರಶ್ನೆಗಳಿಗೆ ಉತ್ತರವಾಗಿ ಮನುಷ್ಯಾತ್ಮರು ತಿಳಿದಿರುವ, ಹೇಳಿರುವ, ಕೇಳಿರುವ, ಬರೆದಿರುವ, ಬರೆಸಿರುವ ಜ್ಞಾನವನ್ನು ಮತ್ತು ನಿರಾಕಾರ ಶಿವ ಪರಮಾತ್ಮನು ಪ್ರಜಾಪಿತ ಬ್ರಹ್ಮನ ಮುಖ ಕಮಲದ ಮೂಲಕ ನೀಡಿದ ಗೀತಾಜ್ಞಾನವನ್ನು ಮುಂದೆ ಚರ್ಚಿಸಲಾಗಿದೆ. ವಿಚಾರಶೀಲರು, ಸತ್ಯ ಪ್ರತಿಪಾದಕರು ಆದ ತಾವೇ ಇದನ್ನು ಓದಿ ಸತ್ಯಾಂಶವನ್ನು ನಿರ್ಧರಿಸಿಕೊಳ್ಳಬಹುದು. ಪತಿತರು ಯಾರು? ಪತಿತರು ಎಂದರೆ ದುಃಖಿ, ಅಶಾಂತಿ, ರೋಗಗಳಿಂದ ಕೂಡಿರುವವರು, ಬಡತನದಿಂದ ನರಳುತ್ತಿರುವವರು, ಧರ್ಮಭ್ರಷ್ಟರು, ಕರ್ಮಭ್ರಷ್ಟರು, ಲೋಕಕಂಟಕರು ಆದ ದುರಾತ್ಮರುಗಳನ್ನು ಪಾಪಾತ್ಮರು ಅಥವಾ ಪತಿತರು ಎಂದು ಕರೆಯಲಾಗುತ್ತದೆ. ಪಾವನರು ಯಾರು? ಯಾವ ಸುಖ, ಶಾಂತಿ, ಆನಂದ, ಪವಿತ್ರತೆಯಿಂದ ಇರುತ್ತಾರೋ, ಯಾರಿಗೆ ಸುಖ, ಯಾರಿಗೆ ದುಃಖ, ಭಯ, ಅಶಾಂತಿ, ರೋಗಗಳು ಇರುವುದಿಲ್ಲವೋ, ಯಾರು ಸರ್ವರಿಗೂ ಕಲ್ಯಾಣವನ್ನು, ಮಂಗಳವನ್ನು, ಶುಭವನ್ನು ಹಾರೈಸುವವರು ಅವರೇ ಪಾವನರು.
ಇಂದು ಮಾನವ ಜೀವನ ಯಾವ ದಿಶೆಯಲ್ಲಿ ಮುನ್ನುಗ್ಗುತ್ತಿದೆ, ಅವನ ಸ್ಥಿತಿಗತಿಗಳು ಎತ್ತ ಒಯ್ಯುತ್ತಿವೆ ಎಂಬುದನ್ನು ತಾವೇ ವಿಮರ್ಶಿಸಿ ತಿಳಿಯಬಹುದು. ಪತಿತರನ್ನಾಗಿ ಮಾಡುವವರು ಯಾರು? ಮನುಷ್ಯನು ಪ್ರಾಪಂಚಿಕ ಸುಖ ವಿಲಾಸಗಳಲ್ಲಿ ತಲ್ಲೀನನಾದಾಗ ದುಃಖ ಅಶಾಂತಿಗೆ ಅವನನ್ನು ಅಜ್ಞಾನದ ಅಂಧಕಾರದಲ್ಲಿ ಮುಳುಗಿಸಲು ಮೂಲ ಕಾರಣವಾದವುಗಳೆಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರಗಳು. ಇವಕ್ಕೆ ವಿಕಾರ ಅಥವಾ ರಾವಣ ಎನ್ನುವರು. ಸತ್ಯ ಪರಮಾತ್ಮನ ಪರಿಚಯ ತಿಳಿಯದೆ ಪರಮಾತ್ಮನಿಗಾಗಿ ಹುಡುಕಾಡಿ ಅಲೆದಲೆದು ವ್ಯಭಿಚಾರಿ ಭಕ್ತಿಯತ್ತ ಕೊಂಡೊಯ್ಯುವ ಮಾರ್ಗದರ್ಶಕರೆನಿಸಿಕೊಳ್ಳುವವರು ಹಾಗೂ ಅಂಧವಿಶ್ವಾಸನೀಯವಾಗಿ ರಚಿಸಲ್ಪಟ್ಟ ಸಾಹಿತ್ಯಗಳು ಸಹ ಕಾರಣವಾಗಿವೆ ಎಂದು ಹೇಳಬಹುದು. ಪಾವನರನ್ನಾಗಿ ಮಾಡುವವರು ಯಾರು? ಮನುಷ್ಯಾತ್ಮರು ಹೊಂದಿರುವ ಜ್ಞಾನದಂತೆ ಪ್ರಾಚೀನ ಕಾಲದಿಂದಲೂ ಭಾರತದಲ್ಲಿ ನಮ್ಮ ಹಿರಿಯರು ಗಂಗಾ, ಯಮುನಾ, ಕಾವೇರಿ ಇತ್ಯಾದಿ ನದಿಗಳಲ್ಲಿ ಸ್ನಾನ ಮಾಡುವುದರಿಂದ ತಾವು ಮಾಡಿದ ಪಾಪವು ಭಸ್ಮವಾಗಿ ಪಾವನರಾಗುತ್ತಾರೆಂದು ನಂಬಿ ಇಂದಿಗೂ ಸಹ ಅದೇ ನಂಬಿಕೆಯಿಂದ ತೀರ್ಥಯಾತ್ರೆಗಳನ್ನು ಕೈಗೊಳ್ಳುತ್ತಿರುವುದನ್ನು ಕಾಣಬಹುದು. ಈ ಪ್ರಕಾರ ಪಾಪ ಭಸ್ಮವಾಗುತ್ತದೆಂದು ನಂಬಿರುವವರಲ್ಲಿ ಕೇವಲ ಜನಸಾಮಾನ್ಯರೇ ಅಲ್ಲದೆ ದೊಡ್ಡ ದೊಡ್ಡ ಸನ್ಯಾಸಿಗಳು, ಮಹಾಮಹಾ ಜಗದ್ಗುರುಗಳಾದಿಯಾಗಿ ತೀರ್ಥಕ್ಷೇತ್ರಗಳಿಗೆ ತಮ್ಮ ಶಿಷ್ಯ ಕೋಟಿಯೊಂದಿಗೆ ತಾವು ಪ್ರವಾಸಗೊಳ್ಳುತ್ತಿರುವುದನ್ನು ಕಾಣಬಹುದು. ಇದು ಅಲ್ಲದೆ ಮರಣಶಯ್ಯೆಯಲ್ಲಿರುವ ಬಾಯಲ್ಲಿ ಗಂಗಾಜಲ ಹಾಕಿದರೆ ಸದ್ಗತಿ ಆಗುವುದೆಂದು ನಂಬಿ ಅನೇಕರು ತಮ್ಮ ತಮ್ಮ ಮನೆಗಳಲ್ಲಿ ಇಂದಿಗೂ ಗಂಗಾ ಜಲವನ್ನು ಶೇಖರಿಸಿಟ್ಟಿರುತ್ತಾರೆ. ಅಲ್ಲದೆ ಸತ್ತವರ ಅಸ್ಥಿಗಳನ್ನು ಗಂಗಾ, ಯಮುನಾ ಮುಂತಾದ ನದಿಗಳಲ್ಲಿ ವಿಸರ್ಜನೆ ಮಾಡುವುದರಿಂದ ಅವರಿಗೆ ಮೋಕ್ಷ ದೊರೆಯುವುದೆಂದು ನಂಬಿ ಯಾತ್ರೆಗಳನ್ನು ಕೈಗೊಳ್ಳುತ್ತಾ ಅಪಾರ ಧನವನ್ನು ವೆಚ್ಚ ಮಾಡುತ್ತಿರುವುದನ್ನು, ಹಾಗೆ ದಾರಿಯಲ್ಲಿ ಕಳ್ಳರು, ದರೋಡೆಕೋರರ ಕೈಯಲ್ಲಿ ಸಿಕ್ಕಿ ಅಥವಾ ಸರಿಯಾದ ಊಟ ವಸತಿ ದೊರೆಯದೇ ರೋಗಗಳಿಗೆ ತುತ್ತಾಗುವವರನ್ನು ಕಾಣಬಹುದು. ಈ ರೀತಿ ಪ್ರಯಾಸದ ಪ್ರವಾಸ ಮಾಡಿದ ಭಕ್ತರ ಅಭಿಲಾಷೆ ಈಡೇರಿತೆ? ಭಕ್ತರ ಹಣವು ಸದುಪಯೋಗವಾಗುತ್ತಿದೆಯೇ? ಭಕ್ತರು ಬಯಸಿದ ಫಲವನ್ನು ಹೊಂದುತ್ತಿರುವರೇ ಎಂಬುದನ್ನು ವಿಚಾರ ಮಾಡುವುದು ಸೂಕ್ತವಲ್ಲವೇ? ಅಜ್ಞಾನದ ಅಂಧಕಾರದಲ್ಲಿ ತೊಳಲಾಡುತ್ತಾ ವಿಷಯ ವಿಕಾರದಲ್ಲಿ ಬಿದ್ದು ದುಃಖ ಅಶಾಂತಿಯಿಂದ ನರಳಾಡುತ್ತಿರುವ ಪತಿತರನ್ನು ಸುಖ, ಶಾಂತಿ, ಆನಂದ, ಪವಿತ್ರತೆಯಿಂದ ಕೂಡಿದ ದೇವಮಾನವರನ್ನಾಗಿ ಮಾಡಲು ಯಾವ ದೇಹಧಾರಿಗಳಿಂದಲೂ ಸಾಧ್ಯವಿಲ್ಲ. ಸತ್ಯ ಗೀತಜ್ಞಾನ ಹಾಗೂ ಸಹಜ ರಾಜಯೋಗವನ್ನು ಕಲಿಸುವ ವಿಶ್ವಪಿತನು, ಸರ್ವ ಆತ್ಮರ ತಂದೆಯು ಜ್ಞಾನಸಾಗರ, ಕರುಣಾಸಾಗರ, ದಯಾಸಾಗರ, ಮುಕ್ತಿ ಜೀವನ್ಮುಕ್ತಿದಾತನು, ಪತಿತ ಪಾವನನು, ಸದಾ ಪಾವನನೂ ಆದ ನಿರಾಕಾರ ಜ್ಯೋತಿರ್ಬಿಂದು ಶಿವ ಪರಮಾತ್ಮ ಒಬ್ಬನೇ ಪತಿತರನ್ನು ಪಾವನ ಮಾಡುವವನಾಗಿದ್ದಾನೆ. ಸರ್ವ ಮನುಷ್ಯಾತ್ಮರ ಪಾರಲೌಕಿಕ ತಂದೆಯು ಸದ್ಗುರುವು ಜ್ಞಾನಸಾಗರ ಗೀತಜ್ಞಾನದಾತ ತ್ರಿಮೂರ್ತಿ ನಿರಾಕಾರ ಪರಮಾತ್ಮ ಶಿವ ತಂದೆ ಕಲ್ಪದ 5000 ವರ್ಷಗಳ ಮೊದಲಿನಂತೆ ಕಲಿಯುಗದ ಅಂತ್ಯ, ಸತ್ಯಯುಗದ ಆದಿಯಾದ ಪುರುಷೋತ್ತಮ ಕಲ್ಯಾಣಕಾರಿ ಸಂಗಮಯುಗದಲ್ಲಿ ಪ್ರಜಾಪಿತ ಬ್ರಹ್ಮರವರ ತನುವನ್ನಾಶ್ರಯಿಸಿ ತಿಳಿಸುವುದೇನೆಂದರೆ, ಎಲೆ ಮಕ್ಕಳೇ, ನದಿಗಳು ಪತಿತರನ್ನು ಪಾವನ ಮಾಡಿದ್ದೇ ಆದರೆ ಜನ್ಮ ಜನ್ಮಾಂತರಗಳಿಂದ ಸ್ನಾನ ಮಾಡುತ್ತಿರುವ ಮನುಷ್ಯಾತ್ಮರು ಪಾವನರಾಗಿ ಸದ್ಗತಿಯನ್ನು ಹೊಂದಬೇಕಾಗಿತ್ತು. ಆದರೆ ಇಂದು ಪ್ರತಿಯೊಬ್ಬರ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯ ದುಃಖ ಅಶಾಂತಿಯಿಂದ ನನ್ನನ್ನು ಪಾಪಕಟೇಶ್ವರ, ಸರ್ವರ ಸದ್ಗತಿದಾತ, ಪತಿತ ಪಾವನನೇ ಪಾವನರನ್ನಾಗಿ ಮಾಡು ಎಂದು ಕರೆಯುತ್ತಿದ್ದಾರೆ. ಇದರಿಂದ ನದಿಗಳಲ್ಲಿ ಸ್ನಾನ ಮಾಡುವುದರಿಂದ ಪತಿತರು ಪಾವನರಾಗಲು ಸಾಧ್ಯವಿಲ್ಲವೆಂದು ಅರ್ಥವಾಗುವುದಿಲ್ಲವೇ? ಸಾಗರದ ನೀರೇ ಮಳೆಯಾಗಿ ನದಿಯ ರೂಪದಲ್ಲಿ ಜಗತ್ತಿನ ವಿವಿಧ ಭಾಗಗಳಲ್ಲಿ ಹರಿದು ಮತ್ತೆ ಸಾಗರವನ್ನು ಸೇರುವುದು. ಆದ್ದರಿಂದ ಸರ್ವರು ವಿವೇಚಿಸಬೇಕಾದ ಸಂಗತಿ ಏನೆಂದರೆ, ಜಗತ್ತಿನಲ್ಲಿರುವ ನದಿಗಳನ್ನೆಲ್ಲ ಬಿಟ್ಟು ಭಾರತದಲ್ಲಿಯೇ ಹರಿಯುತ್ತಿರುವ ನದಿಗಳಲ್ಲಿ ಯಾವ ವಿಶೇಷತೆ ಇರುವುದರಿಂದ ಇವುಗಳನ್ನು ಪತಿತ ಪಾವನ ಎಂದು ಕರೆಯಲಾಗುವುದು?
ಅಲ್ಲದೆ ನದಿಗಳು ಅಪಾರ ಜೀವ ಜಂತುಗಳಿಂದಲೂ ಸತ್ತ ದೇಹಗಳ ಅಸ್ಥಿಗಳಿಂದಲೂ ಕೂಡಿ ಹರಿಯುವುದಲ್ಲದೆ ಅನೇಕ ಕಲ್ಮಶಗಳಿಂದಲೂ ಕೂಡಿ ಹರಿಯುವ ಕ್ಷೇತ್ರಗಳ ಕುಂಭಮೇಳ ಜಾತ್ರೆಗಳಲ್ಲಿ ಲಕ್ಷಾಂತರ ಜನರು ಸ್ನಾನ ಮಾಡುವುದರಿಂದ ಪಾವನವಾಗುವ ಬದಲು ಆ ನದಿ ನೀರನ್ನೇ ಕೊಳಚೆ ಮಾಡಿ ಬರುತ್ತಾರೆ. ನಂತರ ಅಲ್ಲಿ ನಿವಾಸಿಸುವ ಜನರಿಗೆ ಆ ನೀರನ್ನು ಶುದ್ಧೀಕರಿಸಿ ಸರಬರಾಜು ಮಾಡಲಾಗುತ್ತದೆ. ಅನೇಕ ಕಡೆ ಶುದ್ಧೀಕರಿಸಿದ ನೀರನ್ನು ಸೇವಿಸಿ ಅಥವಾ ಸ್ನಾನ ಮಾಡಿ ಕಾಯಿಲೆಯಿಂದ ನರಳುವವರು ದೊರೆಯದಿರಲಾರರು. ಇದರಿಂದ ಸ್ಪಷ್ಟವಾಗುವುದೇನೆಂದರೆ, ಅನೇಕ ಜನ್ಮಗಳಿಂದ ಮಾಡಿದ ಹಾಗೂ ಮಾಡುತ್ತಿರುವ ಪಾಪಕರ್ಮಗಳು ಕೇವಲ ನದಿ ನೀರಿನಲ್ಲಿ ಸ್ನಾನ ಮಾಡುವುದರಿಂದ ನಶಿಸುವುದಿಲ್ಲ, ಅರ್ಥಾತ್ ಪಾವನರಾಗುವುದಿಲ್ಲ. ಹಾಗೆ ಒಮ್ಮೆ ಪಾವನರಾಗಿದ್ದರೆ ಅವರ ಜೀವನದಿಂದ ದುಃಖ, ಅಶಾಂತಿ ದೂರವಾಗಬೇಕಿತ್ತು. ನೀರಿನಲ್ಲಿ ಸ್ನಾನ ಮಾಡುವುದು ಕೇವಲ ಶರೀರದ ಕೊಳೆ, ಬೆವರಿನ ವಾಸನೆ ದೂರ ಮಾಡುವುದಕ್ಕಾಗಿಯೇ ಹೊರತು ಆತ್ಮ ಪರಿಶುದ್ಧತೆಗೆ ಅಲ್ಲವೆಂಬುದು ಸುಸ್ಪಷ್ಟ. ಜಗತ್ತಿನ ನಾನಾ ದೇಶದ ಜನರು ತಮ್ಮ ದೇಶದಲ್ಲಿ ಹರಿಯುವ ನದಿಗಳಲ್ಲಿ ಸ್ನಾನ ಮಾಡಿದರೆ ಪಾವನರಾಗುವೆಂಬ ಭಾವನೆ ಅವರಿಗಿಲ್ಲೇಕಿಲ್ಲ? ಅವರಿಗೆ ಅದರ ಪರಿವೆಯೂ ಇಲ್ಲ. ಭಾರತದಲ್ಲಿ ಹರಿಯುವ ಗಂಗಾ, ಯಮುನಾ, ಕಾವೇರಿ ಮೊದಲಾದ ನದಿಗಳಲ್ಲಿ ಸ್ನಾನ ಮಾಡುವುದರಿಂದ ಪಾಪಕರ್ಮಗಳು ಹೇಗೆ ಭಸ್ಮವಾಗುವುದೆಂದು ನಿಮ್ಮ ವಿಶಾಲ ಮತ್ತು ನಿಷ್ಪಕ್ಷಪಾತವಾದ ಬುದ್ಧಿಯಿಂದ ನಿರ್ಧರಿಸಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.